ಈ ಅಯೋಗ್ಯಂಗೆ ಸ್ಟೇಷನಲ್ಲಿ ಕೇಸ್ ಕೊಡಿಸ್ಲಿಲ್ಲ, ಆ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿಸ್ಲಿಲ್ಲ, ಸಬ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿಸ್ಲಿಲ್ಲ, ನಂಗೆ ಇಲ್ಲಿ ಆಕ್ಸಿಡೆಂಟ್ ಆದ ಅಂತವನ್ನ ನಮಗೆ ಕೊಡಿಸ್ಲಿಲ್ಲ. ಎಲ್ಲ ಇದೇ ಕತೆಗಳು ಇರೋವು. ಇವನು ವ್ಯಾಪಾರಿ, ಇವನು ಕಾಂಗ್ರೆಸ್ ಅಲ್ಲ, ಇವನು ವ್ಯಾಪಾರಿ ಮಾಡೋಕ್ಕೆ ಶಾಸಕರ ಹತ್ರ ಹೋದಾಗ ಶಾಸಕರಿಗೆ ಮನ್ನಣೆ ಕೊಟ್ಟಿಲ್ಲ. ಯಾರೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬ ಅವಿವೇಕಿ ಜನರಲ್ ಕಾಂಗ್ರೆಸ್ ಸೆಕ್ರೆಟರಿ ಅಂತ ಹೇಳ್ಬಿಟ್ಟು, ಯೂತ್ ಕಾಂಗ್ರೆಸ್ ಸೆಕ್ರೆಟರಿ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಾಕವನೆ. ಆ ಅಯೋಗ್ಯಂಗೆ ಹೇಳ್ತೀನಿ, ಅವನು ಯಾರು ಕೂಡ ಅವನ್ನ ಜನರಲ್ ಸೆಕ್ರೆಟರಿಯಾಗಿ ಮಾಡಿಲ್ಲ, ಯೂತ್ ಕಾಂಗ್ರೆಸ್ ಸೆಕ್ರೆಟರಿ ಮಾಡಿಲ್ಲ ಅವನ್ನ. ಅವನು ಕಾಂಗ್ರೆಸ್ ಲೀಡರೇ ಅಲ್ಲ, ಅವನು ದೊಡ್ಡ ಅವಿವೇಕಿ. ಕಾಂಗ್ರೆಸ್ ಕಾರ್ಯಕರ್ತರುಗಳನ್ನ ರಂಗನಾಥ್ ಅವರು ಸ್ವಂತ ಮಕ್ಕಳಂತ ನೋಡ್ಕೊಂಡವ್ರೆ. ಸೀನಿಯರ್ ಕಾಂಗ್ರೆಸ್ ಅವ್ರನ್ನೂ ಅವ್ರಿಗೆ ಏನು ಗೌರವ ಕೊಡಬೇಕು ಆ ಗೌರವ ಕೊಟ್ಟು ನೋಡ್ಕೊಂಡವ್ರೆ. ಈ ಅಯೋಗ್ಯಂಗೆ ಸ್ಟೇಷನಲ್ಲಿ ಕೇಸ್ ಕೊಡಿಸ್ಲಿಲ್ಲ, ಆ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿಸ್ಲಿಲ್ಲ, ಸಬ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿಸ್ಲಿಲ್ಲ, ನಂಗೆ ಇಲ್ಲಿ ಆಕ್ಸಿಡೆಂಟ್ ಆದ ಅಂತವನ್ನ ನಮಗೆ ಕೊಡಿಸ್ಲಿಲ್ಲ. ಎಲ್ಲ ಇದೇ ಕತೆಗಳು ಇರೋವು. ಇವನು ವ್ಯಾಪಾರಿ, ಇವನು ಕಾಂಗ್ರೆಸ್ ಅಲ್ಲ, ಇವನು ವ್ಯಾಪಾರಿ ಮಾಡೋಕ್ಕೆ ಶಾಸಕರ ಹತ್ರ ಹೋದಾಗ ಶಾಸಕರಿಗೆ ಮನ್ನಣೆ ಕೊಟ್ಟಿಲ್ಲ. ಫೋನ್ ಮಾಡಿಸೋದು, ಸರ್ ಒಂಚೂರು ಅಲ್ಲಿ ಆಕ್ಸಿಡೆಂಟ್ ಆಗೋದೆ ಒಂಚೂರು ಹೇಳಿ ನಾನು ಕೊಡ್ಲಿ, ನಾನು ಕೇಸ್ ಕೊಡಲಿ ಅಂತ. ಅದಕ್ಕೆ ಶಾಸಕರು ಸೊಪ್ಪಾಕ್ಲಿಲ್ಲ ಅವನಿಗೆ. ಅದಕ್ಕೆ ಶಾಸಕರ ವಿರುದ್ಧವಾಗಿ ಏನು ಬೊಗಳುತ್ತವನೆ. ಇವನೊಬ್ಬ ಇವ್ ಕಾಂಗ್ರೆಸ್ ಕಾರ್ಯಕರ್ತ, ಕಾಂಗ್ರೆಸ್ ಅಂತ ಹೇಳ್ಕೊಂಡ್ರೆ ಬೇರೆ ಚೆನ್ನಾಗಿರಲ್ಲ ಇವನಿಗೆ. ಕಳೆದ ಚುನಾವಣೆ, ಲೋಕಸಭಾ ಚುನಾವಣೆಯಲ್ಲಿ ಈ ಅಯೋಗ್ಯನೇ BJP vote ಹಾಕುವಂತ ಬೇರೆಯವ್ರಿಗೆ ಹೇಳೋನೆ. ಅದು ನಮ್ಮ ಹತ್ರ ದಾಖಲಾತಿಗಳಿದೆ. ಇವನಂದ್ರೆ ಯಾವನ್ರಿ ಕಾಂಗ್ರೆಸ್ ಇವನು? ಇವ್ನು ಯಾವನ್ರಿ ಶಾಸಕರ ಬಗ್ಗೆ ಮಾತಾಡಕ್ಕೆ ಅಲಲ್ಕೋರ ಇವನು? ಇವ್ನು ಯಾವನು ಮಾತಾಡಕ್ಕೆ ಇವನು? ಇದೇ ಥರ ಮಾತಾಡೋ ನೆಟ್ಟಗಿರಲ್ಲ, ನೆಟ್ಟಗಿರಲ್ಲ ಅವನಿಗೆ. ಸುಮ್ಮನೆ ಮುಚ್ಕೊಂಡು ಬಾಯಿ ಮುಚ್ಕೊಂಡಿದ್ರೆ ಸರಿ ಮನೇಲಿ. YK Ramaiah ನಂತರ Kunigal ತಾಲೂಕಿನಲ್ಲಿ ದಕ್ಷ ಶಾಸಕ ಯಾರು ಇದ್ರೆ ಆ ಸನ್ಮಾನ್ಯ ಡಾಕ್ಟರ್ ರಂಗನಾಥ್ ಅವರು. ಆ ರಂಗನಾಥ್ ಅವ್ರನ್ನ ಏಳಿಗೆ ಸಹಿಸಕೊಳಕ್ಕಾಗ್ದಲೆ ಅವನಿಗೆ ಈ ವಿರೋಧ ಪಕ್ಷದ ಮಾತು ಕೇಳ್ಕೊಂಡು ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಎರಿಬಿಟ್ಟವನೆ. ಇವನ್ ಯಾರು ಜನರಲ್ ಸೆಕ್ರೆಟರಿ ಅನ್ನಲ್ಲ ರೀ, ಬೇಕಾದ್ರೆ ಕೇಳ್ರಿ. ಯಾವನ ಯೂತ್ ಕಾಂಗ್ರೆಸ್ ಅಲ್ಲಿ ಇವನ್ನೆಲ್ಲ ಅವನ ಅಯೋಗ್ಯ ಎಲ್ಲ ಅವನ ಫಸ್ಟ್ ಕೇಳ್ರಿ. ಸೀನಿಯರ್ ಕಾಂಗ್ರೆಸ್ ಹತ್ರ ಬೇಕಾದ್ರೆ ಪ್ರೆಸ್ ಮೀಟ್ ಮಾಡಿಸ್ತೀವಿ ನಾವು. ಇಡೀ ಒಂದೊಂದು ಊರಲ್ಲಿ ಸೀನಿಯರ್ ಕಾಂಗ್ರೆಸ್ಗಳು ಕರ್ಕೊಂಡ್ಬಿಟ್ಟು ಪ್ರೆಸ್ ಮೀಟ್ ಮಾಡಿಸ್ತೀವಿ. ಶಾಸಕರಿಂದ ಇವ್ರಿಗೆ ಅನ್ಯಾಯ ಆಗಿದ್ರೆ ಅವಾಗ ನಾವು ಮಾತಾಡ್ತೀವಿ. ಇವನು ಯಾವಂತ ಮಾತಾಡಕ್ಕೆ? ಈ Kunigal ತಾಲೂಕಲ್ಲಿ ಕಾಂಗ್ರೆಸ್ ಸದೃಢವಾಗಿದೆ. ಯಾವ ಸೀನಿಯರ್ ಕಾಂಗ್ರೆಸ್ನು ಕಡೆಗಣಿಸಿಲ್ಲ, ಯಾರನ್ನೂ ಕಡೆಗಣಿಸಿಲ್ಲ. ಇವನೊಬ್ಬ ವ್ಯಾಪಾರಿ ಇವನು.
ಅಲ್ಲ ರೀ, ಶಾಸಕರು ಇವತ್ತು ದಿನಗಟ್ಲೆ ತಿಂಗ್ಳುಗಟ್ಲೆ ಓಡಾಡ್ತಾವ್ರೆ, ನಮ್ಮ ನೀರಾವರಿ ತರಬೇಕು, ನೀರಾವರಿ ತಂದ್ರೆ ನಮ್ಮ ಈ kunigal ತಾಲೂಕಿನ ಅಂತರ್ಜಲ ಹೆಚ್ಚಾಯ್ತದೆ ಅಂತ ಓಡಾಡ್ತಾ ಇದ್ರೆ ಇವನು ಅವಿವೇಕಿ, ಇವನು ಒಂಥರ ಬೊಗ್ಲೆ ನಾಯಿ, ಇದು ಬೊಗ್ಲೆ ನಾಯಿಗಿಂತ ಕಡೆ ಇದು. ಸನ್ಮಾನ್ಯ ಸ್ನೇಹಿತರೆ, ಇವನು ಯಾವುದೇ ಕಾರಣಕ್ಕೂ ಇವನು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತ ಅಲ್ಲ. ಇವನು ಕಾಂಗ್ರೆಸ್ ಕಾರ್ಯಕರ್ತ ಆಗಿದ್ರೆ ನಾವು ಕರೆದು ಗೌರವ ಕೊಡ್ತಾ ಇದ್ದ, ಆಯ್ತು ಬಾರಪ್ಪ ಮಾತಾಡ್ಸೋಣ, ಸಾಹೇಬ್ರದ್ದು ಮಾತಾಡೋಣ ಅಂತ ಹೇಳ್ತಾ ಇದ್ದ. ಇವನು ಲೀಡ್ರೆ, ಕಾಂಗ್ರೆಸ್ ಲೀಡ್ರೆ ಅಲ್ಲ. ಇವನು ನಾಯಿ ಗೊತ್ತಾ ಬೊಗ್ಳೋದು, ಆ ಥರ ಬೊಗ್ಳ್ಕೊಂಡು ಹೋಯ್ತಿರ್ತಾನೆ.